ಸ್ನೇಹಿತರೆ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಮಾಡ್ತಿರುವಂತಹ ಇವತ್ತಿನ ರೆಸಿಪಿ ಸಾಂಪ್ರದಾಯಿಕವಾಗಿ ಮಲೆನಾಡಿನಲ್ಲಿ ತುಂಬ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಕಂಚಿಕಾಯಿಯಿಂದ ಅಡಿಹಣ್ಣು ಮಾಡುವಂತಹ ರೆಸಿಪಿ ಇದಾಗಿದೆ. kanchikayi ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಪಿತ್ತ ನಿವಾರಣೆ ಮಾಡುತ್ತೆ. ಹಾಗೆ ಬಾಣಂತಿಯರಿಗೂ ಕೂಡ ಮಲೆನಾಡು ಭಾಗದಲ್ಲಿ ಕಂಚಿಕಾಯಿಯ ಅಡಿಹಣ್ಣು ಮಾಡಿಕೊಡ್ತಾರೆ. ಕೆಲವೊಂದು ಭಾಗಗಳಲ್ಲಿ ಇದಕ್ಕೆ heralekayi gojju ಅಂತಲೂ ಕೂಡ ಕರೀತಾರೆ. ನಾವು ಮಲೆನಾಡು ಭಾಗದಲ್ಲಿ ಕಂಚಿಕಾಯಿಯ ಅಡಿಹಣ್ಣು ಅಂತ ಕರಿತೀವಿ. ಹಾಗಾದರೆ ಮಲೆನಾಡು ಭಾಗದಲ್ಲಿ ಮಾಡುವಂತಹ ಕಂಚಿಕಾಯಿಯ ಅಡಿಹಣ್ಣು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಒಂದು ಪಾತ್ರೆನ ಒಲೆ ಮೇಲಿಟ್ಟು ಅದಕ್ಕೆ kanchikayi ಮುಳುಗುವಷ್ಟು ನೀರು ಹಾಕೋಬೇಕು. ನೀರು ಕುದಿ ಬರುವಾಗ ಕಂಚಿಕಾಯಿನ ನೀರಿಗೆ ಹಾಕಬೇಕು. ನಾವು 5 ಕಂಚಿಕಾಯಿನ ಬಳಸ್ತಾ ಇದ್ದೀವಿ ಅಡಿಹಣ್ಣಿಗೆ. ಹಾಗೆ ಕಂಚಿಕಾಯಿನ ಸ್ವಲ್ಪ ತಿರುಗಿಸ್ತಾ ಇರಬೇಕು. 2-3 ನಿಮಿಷ ಆದಮೇಲೆ ಕಂಚಿಕಾಯಿನ ತೆಗಿಬೇಕು. ಈ ರೀತಿ ಕುದಿ ಬರೋ ನೀರಿನಲ್ಲಿ kanchikayi ಹಾಕೋದ್ರಿಂದ ಇದರಲ್ಲಿರುವಂತಹ ಸೊನೆ ಅಂಶ ಅಥವಾ ಒಗ್ರಿನ ಅಂಶ, ಸ್ವಲ್ಪ ಕಹಿ ಅಂಶ ಏನಾರಿದ್ರೆ ಹೋಗುತ್ತೆ. ಕಂಚಿಕಾಯಿಯನ್ನು ಈಗ ತೆಗೆದು ತಣ್ಣಗಾಗುವವರೆಗೂ ಕೂಡ ಇದನ್ನು ಬಿಡೋಣ. ಇದು ತಣ್ಣಗಾಗುವಷ್ಟರಲ್ಲಿ ಒಂದು ಖಾರನ ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಬಾಣಲಿನ ಒಲೆ ಮೇಲಿಟ್ಟು ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ತಾ ಇದ್ದೀವಿ. ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಹುರಿದ ಮೇಲೆ 3 ಚಮಚ ಕೊತ್ತಂಬರಿ, 1 ಚಮಚ ಕಾಳು ಮೆಣಸನ್ನು ಹಾಕಿ ಸ್ವಲ್ಪ ಹುರ್ಕೋಬೇಕು. ಈಗ 10ರಿಂದ 15 ಒಣಮೆಣಸು ಹಾಕಿ ಸ್ವಲ್ಪ ಹುರಿಯೋಣ. ಈಗ ಎಲ್ಲವನ್ನೂ ಕೂಡ ಹುರಿದಾಗಿದೆ. ಎಣ್ಣೆ ಹಾಕೊಂಡಿಲ್ಲ ನಾವು, ಹಾಗೆ ಹುರಿದಿದ್ದೀವಿ. ಈಗ ಇದನ್ನ ತೆಗೆದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ 1/4 ಚಮಚ ಆಗುವಷ್ಟು ಅರಿಶಿಣ ಮತ್ತು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಬೋಣ.
ಖಾರ ನುಣ್ಣಗೆ ರುಬ್ಬಿ ಆಗಿದೆ. ಇವಾಗ ಇದನ್ನ ತೆಗೆದಿಟ್ಕೊಳ್ಳೋಣ. ಈಗ kanchikayi ಕೂಡ ತಣ್ಣಗಾಗಿದೆ. ಈಗಿನ್ನ ಕಟ್ ಮಾಡ್ಕೋಬೇಕು. ಮೊದಲಿಗೆ 4 ಭಾಗ ಮಾಡಿಕೊಂಡು ಮಧ್ಯದಲ್ಲಿರೋ ತಿರುಳನ್ನ ಹಾಗೂ ಬೀಜವನ್ನ ತೆಗಿಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇರೋ ಹಾಗೆ ಇಷ್ಟು ತೆಕ್ಕೋಬೇಕು. ಎಲ್ಲವನ್ನೂ ಕೂಡ ಇದೇ ರೀತಿ ಮಾಡ್ಕೊಳ್ಳೋಣ. ಕಂಚಿಕಾಯಿಯ ತಿರುಳನ್ನು ಹಾಗೂ ಬೀಜವನ್ನು ಕ್ಲೀನಾಗಿ ತೆಗೆದಾಗಿದೆ. ಇವಾಗ ಇಲ್ಲಿ ತೋರಿಸ್ತಾ ಇರೋ ಹಾಗೆ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೋಬೇಕು. ಈಗ ಕಂಚಿಕಾಯಿಯನ್ನ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಆಗಿದೆ. ಈಗ ಒಂದು ಪಾತ್ರೆಯನ್ನ ಒಲೆ ಮೇಲೆ ಇಟ್ಟು ಕಟ್ ಮಾಡಿಟ್ಟ ಪೀಸ್ಗಳನ್ನು ಕೂಡ ಹಾಕೊಂಡು ಕಾಲು ಚಮಚ ಆಗೋಷ್ಟು ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆ ಉಪ್ಪನ್ನು ಹಾಕೋಬೇಕು. ಅರ್ಧ ಲೀಟರ್ ಆಗೋಷ್ಟು ನೀರು ಹಾಕ್ತಾ ಇದೀವಿ. ಕಂಚಿಕಾಯಿಯ ಪೀಸ್ಗಳು ಮುಳುಗುವಷ್ಟು ನೀರು ಹಾಕೊಂಡ್ರೆ ಸಾಕು. ಇದನ್ನ ಸ್ವಲ್ಪ ಹೊತ್ತು ಹಾಗೆ ತಿರುಗಿಸಿ ಚೆನ್ನಾಗಿ ಬೇಯುವವರೆಗೂ ಮುಚ್ಚಳವನ್ನು ಮುಚ್ಚಿಡೋಣ. ಒಂದೆರಡು ಸಲ ಮುಚ್ಚಳವನ್ನು ತೆಗೆದು ಸ್ವಲ್ಪ ತಿರುಗಿಸಿ ಮುಚ್ಚಳವನ್ನು ಮುಚ್ಚಿಡಬೇಕು. ಇವಾಗ ಬೆಂದಿದೆ. ಪೀಸ್ಗಳು ಸ್ವಲ್ಪ ಮೆತ್ತಗಾದ್ರೆ ಬೆಂದಿದೆ ಅಂತ ಅರ್ಥ. ಈಗ ಮೊದಲೇ ಕಡ್ದಿಟ್ಟ ಮಸಾಲವನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ತಿರುಗಿಸೋಣ.
ತಿರುಗಿಸಿದ ನಂತರ ಸ್ವಲ್ಪ ಬೆಲ್ಲ ಹಾಕೋಬೇಕು. ಒಗರು ಅಥವಾ ಕಹಿ ಅಂಶ ಇದ್ರೆ ಬೆಲ್ಲ ಹಾಕೋದ್ರಿಂದ ಹೋಗುತ್ತೆ, ಹಾಗೆ ರುಚಿನೂ ಕೂಡ ಹೆಚ್ಚಾಗುತ್ತೆ. ನಾವು 2 ಪೀಸ್ ಚಿಕ್ಕದಾಗಿರೋ ಬೆಲ್ಲವನ್ನ ಹಾಕೊಂಡಿದೀವಿ. ಮತ್ತೆ ಒಗ್ರು ಸ್ವಲ್ಪ ಅನ್ಸಿದ್ರೆ ಮತ್ತೆ ಬೆಲ್ಲನ ಹಾಕೋಬಹುದು. ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ತಿರುಗಿಸಿ ಮುಚ್ಚಳವನ್ನು ಮುಚ್ಚಿಡಬೇಕು. ಇದು ಸಣ್ಣ ಉರಿಯಲ್ಲಿ ಕುದಿ ಬರಬೇಕು. ನೋಡಿ, ಇದಿವಾಗ ಇಷ್ಟ ಆಗಿದೆ. ಇದಕ್ಕೆ ಒಂದು ಒಗ್ಗರಣೆ ಸಿದ್ಧ ಮಾಡೋಣ. ಒಗ್ಗರಣೆಗೆ ಒಂದು ಚಿಕ್ಕ ಬಾಣಲಿನ ಒಲೆ ಮೇಲೆ ಇಡ್ತಾ ಇದೀವಿ. ಅದು ಬಿಸಿ ಆದಮೇಲೆ 5ರಿಂದ 6 ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ 1 ಚಮಚ ಸಾಸಿವೆ, 2 ಎಸಲು ಕರಿಬೇವಿನ ಎಲೆ, ಹಾಗೆ 10ರಿಂದ 12 ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು. ಹಾಗೆ 3 ಒಣಮೆಣಸನ್ನು ಮುರಿದು ಹಾಕ್ತಾ ಇದ್ದೀವಿ. ಹಾಗೆ ಸ್ವಲ್ಪ ತಿರುಗಿಸೋಣ. ಈಗ ಒಗ್ಗರಣೆ ಸಿದ್ಧವಾಗಿದೆ. ಈಗ ಕಂಚಿಕಾಯಿಯ ಅಡಿಹಣ್ಣಿಗೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಗ್ಗರಣೆ ಎಲ್ಲ ಕಡೆ ಹಿಡಿಯೋ ಹಾಗೆ ನಿಧಾನವಾಗಿ ತಿರುಗಿಸೋಣ. ಇದನ್ನ 2 ದಿನಕ್ಕೊಮ್ಮೆ ಬಿಸಿ ಮಾಡ್ತಾ ಇದ್ರೆ 15ರಿಂದ 20 ದಿನಗಳ ಕಾಲ ಇಡಬಹುದು. ನೋಡಿ ಸ್ನೇಹಿತರೆ, ಮಲೆನಾಡಿನ ಸ್ಪೆಷಲ್ ಸಾಂಪ್ರದಾಯಿಕ ಶೈಲಿಯ kanchikayi adihannu ಸಿದ್ಧವಾಗಿದೆ. ನೋಡೋಕ್ಕೂ ಕೂಡ ಬಾಯಲ್ಲಿ ನೀರು ಬರುತ್ತೆ, ಹಾಗೆಯೇ ರುಚಿಯಾಗಿ ಕೂಡ ಇರುತ್ತೆ. ಅನ್ನದ ಜೊತೆ ಕೂಡ ನೆಂಚ್ಕೊಳ್ಳೋಕೆ ಸಖತ್ತಾಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.